ಏ ರಂಗ, ನಿಂತರ ನನ್ ಮಂಗ ಅಲ್ಲ, ಅರ್ಥ ಮಾಡ್ಕೋ ರಂಗ. ರಂಗ ರಂಗ, ಏನ್ ರಂಗ, ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರಿಸ್ತೀನಿ ಅಂತ ಆ ಪುಂಗ ಅಂತ ರಂಗ ಅನ್ಕೊಂಡಿದ್ಯಾ ರಂಗ? ನಿಂತರ ಪುಂಗಕ್ಕಾಗತ್ತ ನಾನು? ನಮಸ್ಕಾರ ನಮಸ್ಕಾರ ಕರ್ನಾಟಕ. ಅಲ್ಲ, ಹಿಂಗೆ ನಾನು ಸ್ವಲ್ಪ ನಮ್ಗೆ ಪೊಲೀಸರಿಗೆ ನಮ್ಮ ಮೇಲೆ ಜಾಸ್ತಿ ಇಲ್ಲ ಹೋದಾಗ ಅವ್ರು ಬರ್ತಾರೆ ಬರ್ತಾರೆ, ಪ್ರೀತಿ ಮಾಡ್ತಾರೆ. ಈಗ ಪ್ರೀತಿ ಮಾಡಿದ್ಮೇಲೆ ವಾಪಸ್ ಬಂದಿದ್ದೀವಿ ನಾವು. ಓಕೆ, ಇದನ್ನ ಅದಂಗೆ ಸರಿಯಾಗಿರ್ಲಿ. ಅದು ನಮ್ಮ ಸಂವಿಧಾನಿಕ ಕರ್ತವ್ಯಗಳು, ಕೆಲವೊಂದು ಟೈಮ್ ಮಾಡ್ಬೇಕಾಗತ್ತೆ, ಅದು ಮಾಡ್ತಾರನ ಏನೋ ಅದೊಂದು ಸಂವಿಧಾನಿಕ ಕರ್ತವ್ಯನೇ ಮುಗಿಸ್ ಬಂದ್ವಿ. ಬಟ್ ಇನ್ ಬಿಟ್ವೀನ್ ಅಲ್ಲಿ ನಮ್ಮ Public TV ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೆ. ಏನ್ ಬಿಟ್ಟವನೆ ಗೊತ್ತಾ? ಕೇಸ್ ಅಟೆಂಡ್ ಆಗ್ದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನ ರಂಗ ರಂಗ ರಂಗ, Public TV ರಂಗ, ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ. ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ, ಒಬ್ಬ ಟಿವಿ ಚಾನೆಲ್ ಓನರ್ಗೆ ಗೊತ್ತಿರ್ಬೇಕು. ಒಬ್ಬ ಎಕ್ಸ್ CM 200 ಜನ ಹೊಡ್ಕೊಲ್ಲ 200 ಯಾರದು ಆಂಧ್ರ ಅಲ್ಲ, 200 ಆಂಧ್ರ ಫಿಗರ್ಗಳ ಜೊತೆ ಮಲ್ಕೊಂಡ್ರೆ ಅದು ಕಳ್ಳಾಟ ಅಲ್ಲ. ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡ್ಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡ್ಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರ್ಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನ? ಅಕಸ್ಮಾತ್ ಅದ್ರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದ್ರೆ ಏನೋ ಪೊಲೀಸರು ಬಂದ್ರು, ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು, ಹೊಸ ಬಟ್ಟೆ ಕೊಡ್ಸಿದ್ರು, ಬೇಲು ಆಯ್ತು, ವಾಪಸ್ ಬಂದೆ. ಸೆಂಟ್ರಲ್ ನಿಂದ ಯಾವ್ದು ಆಗಾಗ ರಂಗ? ರಂಗ, ನಾನು ನೀನು ನಿನ್ ಪ್ರಕಾರ ನಾನೇನು ನೀನ್ ಅನ್ಕೊಂಡ್ಬಿಟ್ಟಿದ್ಯಾ? ನಾನ್ ನೀನಾ? ಲೈಟ್ ಆನ್ ಮಾಡೋ ಒಂಚೂರು. ನಾನ್ ನೀನಾ ರಂಗ? ಚಿಪ್ ಅಲ್ಲ, 2000 ರೂಪಾಯಿ ನೋಟಲ್ಲಿ ಚಿಪ್ ಇರೋ ಅಂತ ಚಿಪ್ ರಂಗ ಅಲ್ಲ ನೀನು. ನೀನ ಕಳ್ಳಾಟ ಆಡೋದು? ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನಲ್ವೇನೋ ರಂಗ? ಆಮೇಲೆ ನಾನು ಬಿಸ್ನೆಸ್, ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ, Public TV ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಅಲ್ವಾ? ಎಲ್ಲ ಸತ್ಯನೇ ಹೇಳ್ತಾ ಇದೀಯ ರಂಗ. ರಂಗ ರಂಗ, I love you Ranga. Ranga Ranga, I love you Ranga. ಎಲ್ಲ ಮಂಗ, ಏನಪ್ಪಾ ನಿಂದು ಕತೆ ರಂಗ ರಂಗ? ಆಮೇಲೆ ಇನ್ನೊಂದ್ ಮಾತು ಹೇಳ್ತೀನಿ, ಕಳ್ಳಾಟ ನಾನ್ ಆಡ್ತಾ ಇಲ್ಲ ರಂಗ. ಕಳ್ಳಾಟ ಆಡ್ತಾ ಇದ್ರು ನಿಮ್ಮಂತ ಇನ್ವೆಸ್ಟಿಗೇಷನ್ ಟಿವಿ ಚಾನಲ್ ಓನರ್ಗಳು ಅವ್ರ ಹತ್ರ ತಿಂಗಳು ತಿಂಗಳು ಹಾಕೊಂಡು ಆಡ್ತಾ ಇರುವಂತ ಕಳ್ಳಾಟ. ಒಬ್ಬ ಮಾಜಿ CM ರಾಸಲೀಲೆ ಆಡ್ತಾನೆ, 9,000 ವಿಡಿಯೋಗಳು ಕರ್ನಾಟಕ ಅಧಿಕಾರಿಗಳ ರಾಸಲೀಲೆ ವಿಡಿಯೋಗಳು ಬರ್ತವೆ, ಅವು ಕಳ್ಳಾಟ ಅಲ್ಲ ಅಲ್ವಾ? ಒಬ್ಬ ಕರ್ನಾಟಕದ ಪ್ರತಿಷ್ಠಿತ ಸ್ವಾಮೀಜಿ ಸೆಕ್ಸ್ ವಿಡಿಯೋ ಲೀಕ್ ಆಗಿದೆ, ಅದು ಕಳ್ಳಾಟ ಅಲ್ಲ. ನಿನ್ನ ಪ್ರಕಾರ ನಾನು ಹೋರಾಟ ಮಾಡಿದ್ರೆ ಕಳ್ಳಾಟನ ರಂಗ? ರಂಗ ರಂಗ, ಏನ್ ರಂಗ, ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರಿಸ್ತೀನಿ ಅಂತ ಆ ಪುಂಗ ಅಂತ ರಂಗ ಅನ್ಕೊಂಡಿದ್ಯಾ ರಂಗ? ನಿಂತರ ಪುಂಗಕ್ಕಾಗತ್ತ ನಾನು? ರಂಗ ರಂಗ, ನಾವ್ ಯಾರು ಅಲ್ಲ ಮಂಗ. ನೀನೇನು ರಾತ್ರಿ ಹೊತ್ತು, ಆಮೇಲೆ ನೀನೇನ್ ದೊಡ್ಡ ಸಾಚನ? ಎಷ್ಟ್ ಕೋಟಿ ಆಸ್ತಿ ಮಾಡಿದ್ಯಪ್ಪ? ಏನಕ್ ಬೇಕು ಚಾನಲ್ ನಿನ್ಗೆ? ಏನಕ್ಕೆ ಬೇಕು ನಿನ್ ಚಾನಲ್? ಏನಕ್ ಬೇಕು? ದುಡ್ಡು ಮಾಡಕ್ ತಾನೆ? ನೀನ್ ಹೆಂಡ್ರು ಮಕ್ಳು ದುಡ್ಡು ಮಾಡಕ್ ತಾನೆ? ನೀನ್ ಮಾತ್ರ ಚಾನಲ್ ಇಟ್ಕೊಂಡು ಸ್ಪಾನ್ಸರ್ಶಿಪ್ ತಗೊಂಡು ಎರಡೆರಡು ಮೂರ್ ಮೂರ್ ಜನ ಹಾಕೊಂಡು ಸಾಯಂಕಾಲ ಅರ್ಧ ಗಂಟೆ ಬ್ಲೇಡ್ ಹಾಕೋದನ್ನ ನಾವು ನೋಡಿದ್ರೆ ನೀವು ಒಳ್ಳೆಯವರು. ಆ ಯಾವ್ದಾದ್ರು ಬರ್ದಿದ್ಯಾ? ಏ ರಂಗ, ನಿಂತರ ನನ್ ಮಂಗ ಅಲ್ಲ, ಅರ್ಥ ಮಾಡ್ಕೋ. ಜಾರಕಿಹೊಳಿ ಅಂತ ಫಿಗರ್ನ ಮನೆ ಕಳಿಸ್ದೆ ನಾನು, ಅರ್ಥ ಮಾಡ್ಕೋ. ಯಾವ್ದನ್ನ ಬರ್ದಿದ್ಯಾ? ನಿನಗ್ ನನ್ ಕಾಸು ಕೊಡಲ್ಲ, ಹಾಗಾಗಿ ನೀನ್ ಬರೆಯಲ್ಲ. ಆದ್ರೆ ನಾನು ಕಳ್ಳಾಟ ಅಂತ ಬರ್ತಿ, ಕಳ್ಳಾಟ ಅಲ್ಲ ರಂಗ, ನಾನು ದಂಧೆ ಮಾಡ್ತಾ ಇದ್ದೀನಿ, ದಂಧೆ.